ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿರುದ್ಧಾರ್ಥಕ ಪದಗಳು, ಈ ಹೊಸ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಗಲು ರಾತ್ರಿ, ಧರ್ಮ ಅಧರ್ಮ, ನ್ಯಾಯ ಅನ್ಯಾಯ. ಇಲ್ಲಿ ಯ ಒತ್ತು ಬರಬೇಕು, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಬೆಳಕು ಕತ್ತಲು, ಕತ್ ಸುಂದರ ಕುರೂಪ, ಸತ್ಯ ಅಸತ್ಯ, ಜಯ ಅಪಜಯ, ಮೇಲೆ ಕೆಳಗೆ, ಸತ್ಯ ಅಸತ್ಯ, ಅಭಿಮಾನ ನಿರಭಿಮಾನ, ಅಮೃತ ವಿಷ, ನರಕ ಸ್ವರ್ಗ, ನಂಬಿಕೆ ಅಪನಂಬಿಕೆ, ಸರಿ ತಪ್ಪು, ಶಿಸ್ತು ಅಶಿಸ್ತು, ಕೀರ್ತಿ ಅಪಕೀರ್ತಿ, ಆಚಾರ ಅನಾಚಾರ, ಆನಂದಿಸಿ ದ್ವೇಷಿಸಿ, ಆರಂಭ ಅಂತ್ಯ, ಆರೋಗ್ಯ ರೋಗ ರೋಗ ಅನಾರೋಗ್ಯ ಆರೋಗ್ಯ ಅನಾರೋಗ್ಯ, ಜ್ಞಾನ ಅಜ್ಞಾನ, ಪ್ರೀತಿ ದ್ವೇಷ, ಶಾಪ ವರ, ಸತ್ಯ ಸುಳ್ಳು, ಆಸೆ ನಿರಾಸೆ, ಹತ್ತಿರ ದೂರ, ಮೇಲೆ ಕೆಳಗೆ, ಅಮೃತ ವಿಷ, ಶುದ್ಧ ಅಶುದ್ಧ. ನಿಮಗೂ ಕೂಡ ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.